ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ನೀವೇನಾದರೂ reels upload ಮಾಡ್ತೀರಾ ಅಂದರೆ ನಿಮ್ಮ ಒಂದು reels upload ಮಾಡಿದಾಗ ನಿಮ್ಮೊಂದು ಡೇಟಾ ಜಾಸ್ತಿ ಯೂಸ್ ಆಗುತ್ತೆ. ಅಂದರೆ ನೀವು ಒಂದು ಯಾವುದೋ ಒಂದು ಒಂದು ತರ್ಟಿ ಸೆಕೆಂಡು ಮೂವತ್ತು ಸೆಕೆಂಡ್ ಏನೋ reels upload ಮಾಡಿದರೆ ಅಂದರೆ ನಿಮಗೆ ಒಂದು ಐದು ನೂರು ಎಮ್ ಬಿ ಅಥವಾ ಮುನ್ನೂರು ಎಮ್ ಬಿ ಖಾಲಿ ಆಗುತ್ತೆ ಅಂತ ತಿಳ್ಕೊಳ್ಳಿ. ಆದರೆ ನಾವೊಂದು setting on ಮಾಡಿಕೊಂಡ್ರೆ ನಿಮಗೆ ಯಾವುದೇ ಒಂದು reels upload ಮಾಡಿದರೂ ಕೂಡ ನಿಮ್ಮ ಒಂದು ಡೇಟಾ ಜಾಸ್ತಿ ಯೂಸ್ ಆಗೋಲ್ಲ ಫ್ರೆಂಡ್. ಆ ರೀತಿ ನೀವು setting ಮಾಡ್ಕೋಬೋದು ಫ್ರೆಂಡ್. ಅಥವಾ ಹೇಗೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನಿಮಗೆ ಡೇಟಾ ಯೂಸ್ ಕಮ್ಮಿ ಆಗುತ್ತೆ. ಈಗ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ ಮೂವತ್ತು ಸೆಕೆಂಡ್ ರೀಲ್ಸ್ನ ನೀವು ಅಪ್ಲೋಡ್ ಮಾಡಿದರೆ ಮೊದಲಿಗೆ ಮುನ್ನೂರು ಎಮ್ ಬಿ ಯೂಸ್ ಆಗ್ತಿತ್ತಲ್ಲ, ಈಗ ನಾವೊಂದು setting on ಮಾಡಿಕೊಂಡ್ರೆ, ನಾ ಹೇಳೋ setting on ಮಾಡಿಕೊಂಡ್ರೆ ಇನ್ಮೇಲೆ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಮುನ್ನೂರು ಎಮ್ ಬಿ ಆಗೋಲ್ಲ, ಇನ್ಮೇಲೆ ಎರಡು ನೂರು ನೂರ ಐವತ್ತು ಎಮ್ ಬಿ ಅಷ್ಟೇ ಯೂಸ್ ಆಗೋ ರೀತಿ ನೀವು setting ಮಾಡ್ಕೋಬೋದು ಫ್ರೆಂಡ್. ಅದು ಹೇಗೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪಾಸ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ಮೊದಲಿಗೆ ನಾನೊಂದು Instagram ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೂರು ಲೈನ್ ಕಾಣ್ತಿರ್ಬೋದು, ಮೂರು ಗೆರೆ ಕಾಣ್ತಿರ್ಬೋದು. ಮೂರು ಗೆರೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಬನ್ನಿ, ಏಕ್ದಮ್ ಕೆಳಗಡೆ ಬನ್ನಿ. ಏಕ್ದಮ್ ಕೆಳಗಡೆ ಬಂದು ಇಲ್ಲಿ data using and media quality ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಕೆಳಗಿನ ಆಪ್ಷನ್ ಇರುತ್ತೆ ನೋಡ್ಕೊಳ್ಳಿ, upload at high quality high quality ಅಂತ ಇರುತ್ತೆ ನೋಡ್ಕೊಳ್ಳಿ. ಇಲ್ಲಿ ಹೈ ಕ್ವಾಲಿಟಿಯಲ್ಲಿ ವಿಡಿಯೋ reels upload ಆಗ್ತಾ ಇರುತ್ತೆ. ನಿಮ್ಮ ಒಂದು reels ಹೈ ಕ್ವಾಲಿಟಿಯಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ನೀವೇನು ಮಾಡ್ಕೊಂಡ್ರೆ ಇದು ಆನ್ ಇರುತ್ತೆ, ಇದನ್ನ ಆಫ್ ಮಾಡಿಕೊಂಡ್ರೆ ನೆಕ್ಸ್ಟ್ ನೀವು ಯಾವುದೇ ಒಂದು reels upload ಮಾಡಿದರೂ ಕೂಡ ನಿಮಗೆ ಕಮ್ಮಿ ಡೇಟಾ ಯೂಸ್ ಆಗುತ್ತೆ ಫ್ರೆಂಡ್. ಜಾಸ್ತಿ ಡೇಟಾ ಯೂಸ್ ಆಗೋಲ್ಲ, ಕಮ್ಮಿ ಡೇಟಾ ಯೂಸ್ ಆಗುತ್ತೆ ಫ್ರೆಂಡ್. ಫ್ರೆಂಡ್ ಈ ರೀತಿ ಮಾಡೋದ್ರಿಂದ ನಿಮ್ಮೊಂದು ಡೇಟಾನ ನೀವು ಆರಾಮಾಗಿ ಸೇವ್ ಮಾಡ್ಕೋಬೋದು ನೀವೇ ಫ್ರೆಂಡ್. ಫ್ರೆಂಡ್ ಈ ಒಂದು ವಿಡಿಯೋ ನಿಮಗೆ ಫರ್ಫಲ್ ಆಗಲಿ ಅನ್ನೋ ಉದ್ದೇಶಕ್ಕೆ, ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye friend.